ಎಲ್ಲಿಂದ ವಡ್ರೆಪಾಳಿ ಗೇಟಿಂದ ಈಶಾ ವರ್ಗು ನಾವೆಲ್ಲ ಬಡವರೇ ಹಾಕೊಂಡಿರೋದು ಏನೋ ಸಾಲ ಸಾಲ ಮಾಡವರ ಇಲ್ಲ ವ್ಯವಸ್ಥೆ ಆದಾಯಕ್ಕವ್ರ ಜಮೀನ್ ಇಲ್ಲ ಹತ್ರ ಬಡ್ಡಿಗೆ ತಂದಿದ್ದಾರೆ ಹಿಂಗೆಲ್ಲ ಮಾಡ್ಕೊಂಡು ಸೀಟ್ ಗಳ್ ಹಾಕೊಂಡು ಜೀವನ ಮಾಡ್ಕೊಂತವಾರ ನಾನು ಈ ಕ್ಷೇತ್ರದ ಜನಕ್ಕೆ ಎಂ ಎಲ್ ಎ ನನ್ನ ಪಕ್ಕದ ಕ್ಷೇತ್ರದವ್ರ್ಗೆ ಅಲ್ಲ ಇಲ್ಲಿ ಬೇರೆ ಬೇರೆ ಕ್ಷೇತ್ರದವ್ರು ಬಂದು ಜಮೀನ್ ತಗೊಂಡು ನನ್ನ ಕ್ಷೇತ್ರದ ರೈತರಿಗೆ ತೊಂದರೆ ಕೊಟ್ರೆ ನಾನು ಸಹಿಸಲ್ಲ ಎಲ್ಲ ಬಡವರೇ ಇರೋದು ಎಲ್ಲ ಇ ಎಮ್ ಐಗಳು ಅವರ ತಂದೆ ತಾಯಿಯ ಒಡವೆಗಳು ಮಾರಿ ಎಲ್ಲ ಇದು ಮಾಡಿಕೊಂಡು ಅಂಗಡಿಗಳು ನಿರ್ಮಾಣ ಮಾಡ್ಕೊಂಡಿದ್ದಾರೆ ಇವಾಗ ಸಡನ್ನಾಗಿ ಒಂದು ತಿಂಗಳಲ್ಲಿ ರಿಮೂವ್ ಮಾಡೋದ್ರಿಂದ ಎಲ್ಲರೂ ಬೀದಿಗೆ ಬೀಳ್ತಾರೆ ನಾನು ಎಮ್ ಎಲ್ ಎ ಆಗಿರೋವರೆಗೂ ನಿಮಗೆ ತೊಂದರೆ ಆಗೋಲ್ಲ ನಾನು ಹೇಳ್ತಾ ಇದ್ದೀನಿ ಬೆಳಗ್ಗೆ ಹತ್ತು ನಿಮಿಷ ಕರೆದಿದ ತಕ್ಷಣ ನಾನು ಬಂದೆ ಯಾಕೆಂದರೆ ನಿಮಗೆ ತೊಂದರೆ ಆಗಬಾರ್ದು ಅಂತ ಇನ್ನು ಇಪ್ಪತ್ತು ವರ್ಷಕ್ಕೆ ನಿಮ್ಮ ಮಕ್ಳ ಕಾಲಕ್ಕಾದರೂ ತೊಂದರೆ ಆಗಬಾರ್ದಂಗೆ ಒಂದು ಪರಿಹಾರ ಮಾಡಿಕೊಳ್ಳಿ ಒಳ್ಳು ಮಾವಲ್ಲ ಅಂತ ಅಡ್ಗಂಡ್ರೆ ಈ ಗುಣಕ್ಕೆ ದೌರ್ಜನ್ಮಗೆ ಗಲಾಟೆಗೋಚೆ ನಮಗೆ ಸಮ ನೀವು ಇದು ಅಂಗಾಳ ಪೇಟೆಲ್ದು ಎಮ್ಎಲ್ ಎಂ ಸಿ ಈಗ ಅವ್ರದ್ದು ಪಾಪ ಏನೋ ಎಲ್ಲ ಒಡವೆ ಇಟ್ಟು ಎಲ್ಲ ಇಟ್ಟು ಏನೋ ಜೀವನಕ್ಕೆ ಮಕ್ಕಳ ಜೀವನಕ್ಕೆ ಮಾಡ್ಕೊಂಡಿದ್ದಾರೆ ಹ್ಯುಮ್ಯಾನಿಟಿ ಗ್ರೌಂಡಲ್ಲಿ ಅಟ್ಲೀಸ್ಟ್ ನಾವು ಅವ್ರಿಗೆ ತೊಂದರೆ ಆಗದಂಗೆ ಏನು ಸಹಾಯ ಮಾಡಬೇಕು ಈಗ ಇವ್ರು ಏನು ಸರ ಕಟ್ಟಿದಾರೆ ಅಂದ್ರೆ ಏನು ರಾಯಲ್ ಆಗಿದ್ದಾರೆ ಅಂತ ಎಲ್ಲ ರೈತರ ಒಡವೆ ಇಟ್ಟು ಎಲ್ಲ ಮಾಡಿದ್ದಾರೆ ಈಗ ಹೆಂಗ್ ನಾವು ಸಹಾಯ ಮಾಡಬಹುದು ಅವ್ರಿಗೆ ಈಗ ಬೀದಿಗೆ ಬಂದ್ಬಿಡ್ತಾರೆ ಮೇಡಮ್ ಮಾನವೀಯತೆ ಇಂದ ಯೋಚನೆ ಮಾಡಿದ್ರೆ ಇದೆಲ್ಲ ತೆಗೀರಿ ಅಂದ್ರೆ ಅವ್ರಿಗೆ ಬಿಸ್ನೆಸ್ ಬಿದ್ದೋಗುತ್ತೆ ಇ ಎಂ ಐ ಕಟ್ಟಕ್ಕಾಗಲ್ಲ ಬೀದಿಗೆ ಬಂದ್ಬಿಡ್ತಾರೆ ಏನು ನಾವು ಏನು ಸಹಾಯ ಮಾಡ್ಬೋದು ಕಾನೂನು ಚೌಕಟ್ಟಿನಲ್ಲಿ ಒಂದು ಸರಿ ಇವಾಗ ಅವರು ಕಂಪ್ಲೇಂಟ್ ವಾಪಸ್ ಯಾರು ಇಲ್ಲಾಂದ್ರೆ ಅವ್ರು ಪದೇ ಪದೇ ನೋಟಿಸ್ ಕೊಡ್ತಾರೆ ಅವ್ರು ಕಂಪ್ಲೀ ಕಂಪ್ಲೇಂಟ್ ವಾಪಸ್ ತೊಗೊಂಡ್ರೆ ನಾವು ಒಂದು ಸ್ವಲ್ಪ ದಿನ ಆದರೂ ಅವ್ರಿಗೆ ಕಾಲಾವಕಾಶ ಕೊಡ್ಬೋದು ಸರ್ ಅಷ್ಟೊಂದು ದುರಸ್ತಿ ಆದರೆ ಅವ್ರು ಯಾವಾಗ ಕನ್ವರ್ಷನ್ ಮಾಡಿ ಇಲ್ಲ ನಾನೇನಾದರೂ ರಿಕ್ವೆಸ್ಟ್ ಮಾಡ್ಬೋದು ಹೆಂಗೆ ರೈತರ ಪರವಾಗಿ ಸರ್ಕಾರದಲ್ಲಿ ನಿಮ್ಮ ಮೇಲಧಿಕಾರಿಗಳಿಗೆ ರಿಕ್ವೆಸ್ಟ್ ಮಾಡ್ಬೋದು ಈ ಸಿ ಡಿ ಸಿ ಅವ್ರಿಗೆ ಅವ್ರಿಗೆ ನಾನು ಮಾತಾಡ್ತೀನಿ ಅಲ್ಲ ಇವಡು ಮೇಡಮ್ ಅಂತ ಅಂಡಿದೆ ಪಿ ನಂಬರ್ಲ ಒಂದು ಗಬಟ್ಟಿ ಪಿ ಇದೆ ಈಗ ನೀವು ಇದು ಮತ್ತೆ ಅದು ನಿಮ್ಮ ಕಂಟ್ರೋಲ್ಗೆ ಬಂದು ನೀವು ಚೇಂಜ್ ಆಫ್ ಲ್ಯಾಂಡ್ ಮಾಡ್ಕೊಂಡ್ಮೇಲೆ ಏನಾದರೂ ಮಾಡ್ಕೋಬೋದು ಅನ್ನೋದು ಇಲ್ಲ ಅಂದರೆ ಈಗ ಅವ್ರ ಪ್ರಕಾರ ಕಾ ಸರ್ಕಾರಕ್ಕೆ ಅವ್ರ ಲ್ಯಾಂಡ್ ರೆವಿನ್ಯೂ ಆ್ಯಕ್ಟ್ ಪ್ರಕಾರ ವಾಪಸ್ ತೊಗೋಬೋದು ಅಂತ ಕಾನೂನಲ್ಲಿದೆ ಬಟ್ ಈಗ ನಾನು ನೀವೇನೋ ಒಡವೆ ಇಟ್ಟು ಎಲ್ಲ ಕಟ್ಟಿದ್ದೀರಾ ನಿಮಗೂ ಸಡನ್ನಾಗಿ ಸಮಸ್ಯೆ ಆಗೋದು ಬೇಡ ಈಗ ಮೇಡಮ್ ಅವ್ರಿಗೆ ಆಲ್ರೆಡಿ ನೋ ಎರಡು ನೋಟಿಸ್ ಬಂದಿರೋದ್ರಿಂದ ಇವ್ರ ಹಂತದಲ್ಲಿ ಸಾಲ್ವ್ ಆಗೋದು ಕಷ್ಟ ನಾನು ಡಿ ಸಿ ಅವ್ರ ಹತ್ರ ಮಾತಾಡಿ ಹೈಯರ್ ಅಧಿಕಾರಿಗಳ್ ಮಾತಾಡಿ ನಿಮ್ಮ ಪರವಾಗಿ ನಾವು ನಿಲ್ಲೋ ಪ್ರಾಮಾಣಿಕ ಪ್ರಯತ್ನ ಪಡ್ತೀನಿ ನಾನು ಡಿ ಸಿ ಅವ್ರದ್ದು ಮೇಡಮ್ ಅವ್ರದ್ದನ್ನು ಮೀಟಿಂಗ್ ಮಾಡಿ ನಂತರ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ ಅಲ್ಲಿವರೆಗೂ ಇವ್ರಿಗೆ ತೊಂದರೆ ಆಗೋದು ಮೇಡಮ್ ನಾನು ಮಾತಾಡ್ತೀನಿ

ಇಟ್ ಇಸ್ ವೆರಿ ವ್ಯಾಲ್ಯೂಬಲ್ ಲ್ಯಾಂಡ್ ಆ ಲ್ಯಾಂಡ್ ಹೋಗೋದು ಬೇಡ ರೈತರಿಗೆ ಇರಲಿ ಅನ್ನೋದು ನನ್ನ ಚಟಿ ಕನ್ಸರ್ನ್ ಸರ್ ಇವಾಗ ಇವ್ರಿಗೆ ಇಲ್ಲಿ ಕಮರ್ಷಿಯಲಿ ಓಕೆ ಮತ್ತೆ ಮುಂದೆ ದಿನಾನೂ ಅವ್ರು ಮಾಡ್ಕೋಬಹುದು ಅವ್ರ ಮಕ್ಕಳು ಮಾಡ್ಕೋಬಹುದು ಬಟ್ ಜಮೀನೇ ಇಲ್ಲ ಅಂತ ಪ್ರಾಬ್ಲಮ್ ಅಲ್ಲ ಈಗ ಹೇಳ್ತಾ ಇರೋದನ ನೀವು ಓಡಿ ಮಾಡಿಸ್ಕೊಂಡ್ಬಿಟ್ರೆ ನಿಮ್ಗೆ ಆಗುತ್ತೆ ಚೇಂಜ್ ಆಫ್ ಲ್ಯಾಂಡ್ ಮಾಡ್ಕೊಂಡು ಏನಾದ್ರೂ ಮಾಡ್ಕೋಬಹುದು ನಿಮ್ ಮಕ್ಕಳ ಕಾಲಕ್ಕಾದ್ರೂ ನೋಡಪ್ಪ ನಾನು ಎಮ್ ಎಲ್ ಎ ಆಗಿರೋರ್ಗು ನಿಮ್ಗೆ ತೊಂದರೆ ಆಗಲ್ಲ ನಾನು ಹೇಳ್ತಾ ಇದ್ದೀನಿ ಇವತ್ತು ಯೋಚನೆ ಮಾಡ್ತಿಲ್ಲ ನಾನು ಇನ್ನ ಇನ್ನಿಪ್ಪತ್ತು ವರ್ಷಕ್ಕೆ ನಿಮ್ಮ ಮಕ್ಕಳು ಇಲ್ಲಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಾಗ ಇನ್ನು ಬೆಳಗ್ಗೆ ಹತ್ತು ನಿಮಿಷ ಕರೆದಿದ ತಕ್ಷಣ ನಾನು ಬಂದೆ ಯಾಕಂದ್ರೆ ನಿಮ್ಗೆ ತೊಂದರೆ ಆಗ್ಬಾರ್ದಂತ ಇನ್ನಿಪ್ಪತ್ತು ವರ್ಷಕ್ಕೆ ನಿಮ್ ಮಕ್ಕಳ ಕಾಲಕ್ಕಾದ್ರೂ ತೊಂದರೆ ಆಗ್ಬಾರ್ದಂಗೆ ಒಂದು ಪರಿಹಾರ ಮಾಡ್ಕೊಳ್ಳಿ ನನ್ನಿಂದ ವೈಯಕ್ತಿಕವಾಗಿ ಹೇಳ್ತೀನಿ ನನ್ನಿಂದ ಆಗ್ಲಿ ತಹಸೀಲ್ದಾರ್ ತಾಲೂಕ್ ಆಡಳಿತದಿಂದ ಖಂಡಿತವಾಗೂ ನಿಮ್ಗೆ ತೊಂದರೆ ಮಾಡಲ್ಲಕ್ಕ ನಾವು ನಿಮ್ ಪರವಾಗೇ ಇರ್ತೀವಿ ಬಟ್ ಕಾನೂನು ರೀತಿನೂ ನಿಮ್ ಜೊತೆ ಹೆಂಗ್ ನಿಲ್ಬೇಕೋ ನಾವು ನಿಲ್ತೀವಿ ನಮ್ಮ ಸ್ಥಳೀಯ ರೈತರು ಇಲ್ಲಿ ಈಶಾ ಫೌಂಡೇಶನ್ ಹೊರಭಾಗದಲ್ಲಿ ಒಂದ್ ಇಪ್ಪತ್ತೇಳು ಅಂಗಡಿ ಇಟ್ಕೊಂಡಿದ್ದಾರೆ ಅವರು ಕೆಲವರು ಯಾರೋ ಹೋಗಿ ಲೋಕಾಯುಕ್ತ ಕಂಪ್ಲೇಂಟ್ ಕೊಟ್ಟಿರೋದಕ್ಕೆ ಅವರಿಗೆಲ್ಲ ನೋಟಿಸ್ ಕೊಟ್ಟು ಇದು ಖಾಲಿ ಮಾಡಬೇಕು ಅಗ್ರಿಕಲ್ಚರ್ ಜಾಗದಲ್ಲಿ ಕಮರ್ಷಿಯಲ್ ಆ್ಯಕ್ಟಿವಿಟಿ ಮಾಡೋಂಗಿಲ್ಲ ಅಂತ ಪಾಪ ಈಗ ಇಪ್ಪತ್ತೇಳು ಜನನೂ ಏನೋ ನಾಲ್ಕೈದು ಲಕ್ಷ ಸಾಲ ಮಾಡಿ ಒಂದು ಚಿಕ್ಕ ಅಂಗಡಿ ಹಾಕ್ಕೊಂಡಿದ್ದಾರೆ ಏನೋ ಮಕ್ಕಳನ್ನ ಚೆನ್ನಾಗಿ ಓದಿಸೋಣ ಮಕ್ಕಳ ಫ್ಯೂಚರ್ಗೆ ಅಂತ ಏನೋ ಪಾಪ ಬಾಧೆ ಪಟ್ಟು ಹಾಕ್ಕೊಂಡಿದ್ದಾರೆ ಈಗ ಏಕಾಏಕಿ ಖಾಲಿ ಮಾಡೋದು ಅವ್ರ ಕಷ್ಟ ಸೊ ನಾನು ಇವತ್ತು ತಹಸೀಲ್ದಾರ್ ಮೇಡಮ್ ಅವ್ರು ಬಂದ್ವಿ ನನ್ನ ಜಿಲ್ಲಾಧಿಕಾರಿಗಳಿಗೆ ಮಾತಾಡಿ ನನ್ನ ಸ್ಥಳೀಯ ರೈತರಿಗೆ ಆಯಿತು ಚಿಕ್ಕ ಪುಟ್ಟ ಏನಾದರೂ ವೈಲೇಟ್ ಆಗಿದ್ದರೆ ಅದನ್ನು ಹೆಂಗ್ ತಿದ್ಬೋದು ತಿದ್ದು ನನ್ನ ರೈತರ ಪರವಾಗಿ ನಿಂತ್ಕೊಂಡು ಇಲ್ಲೇನು ಇಪ್ಪತ್ತೇಳು ಅಂಗಡಿಗಳಿದ್ದಾರೆ ಅವ್ರ ಪರವಾಗಿ ನಾನು ಗಟ್ಟಿಯಾಗಿ ನಿಲ್ತೀನಿ ಅವ್ರಿಗೇನು ಸಮಸ್ಯೆ ಆಗದಂಗೆ ನಾನು ಮೇಲಧಿಕಾರಿಗಳಿಗೆ ಮಾತಾಡಿ ಇನ್ನೂ ಅವಶ್ಯಕತೆ ಬಿದ್ದರೆ ಸರ್ಕಾರದಲ್ಲಿ ಮಾತಾಡಿ ಇವ್ರಿಗೆ ತೊಂದರೆ ಆಗ್ದಂಗೆ ನಾನು ನೋಡ್ಕೊತೀನಿ ಆರಾಮಗಿರಿ ತಲೆ ಕೆಡ್ಸ್ಕೊಬೇಡಿ ನಾನು ನಿಮ್ಮ ಪರ ಅಷ್ಟೇ ಯಾಕೆ ಸರ್ ರೈತರಿಗೆ ಯಾಕೆ ತೊಂದರೆ ಕೊಡ್ಬೇಡಿ ಇದೇನಾಗಿದೆ ಇವ್ರಿಗೆ ಪಾಪ ಇಲ್ಲೇನೋ ಸ್ವಲ್ಪ ಚೆನ್ನಾಗಿ ಬಿಸ್ನೆಸ್ ಆಗ್ತಿದೆ ಏನೋ ಕಷ್ಟಪಟ್ಟು ಒಂದು ಅಂಗಡಿ ಹಾಕ್ಕೊಂಡಿದ್ದಾರೆ ಈಗ ಯಾರೋ ಕೆಲವ್ರು ಇದ್ರ ಹಿಂದ್ಗಡೆ ಕೆಲವ್ರು ಜಮೀನು ತೊಗೊಂಡಿರೋರು ಇವರಿಗೆಲ್ಲ ತೊಂದರೆ ಕೊಟ್ಬಿಟ್ಟು ಅವ್ರು ಹಾಕ್ಕೊಂಡ್ರೆ ಅಂತ ಬಿಸ್ನೆಸ್ ಇಂಟೆನ್ಷನ್ ಅಷ್ಟೇ ನಾನು ನನ್ನ ಭಾಗದ ನನ್ನ ಏನು ಈ ಪಂಚಾಯಿತಿ ಭಾಗದ ರೈತರು ಇವರಿದ್ದಾರೆ ಇದ್ದಾರೆ ಅವ್ರು ನನಗೆ ಮುಖ್ಯ ನನಗೆ ಯಾವುದೋ ಬೇರೆ ಸಂಘಟನೆ ಅಲ್ಲ ಬೇರೆ ಸಂಸ್ಥೆ ಅಲ್ಲ ಬೇರೆ ಇದಲ್ಲ ನನ್ನ ಕ್ಷೇತ್ರದ ಜನಕ್ಕೆ ನಾನು ಎಮ್ ಎಲ್ ಎ ಇಷ್ಟೇ ನಾನು ಹೇಳೋದು ನಾನು ಈ ಕ್ಷೇತ್ರದ ಜನಕ್ಕೆ ಎಮ್ ಎಲ್ ಎ ನನ್ನ ಪಕ್ಕದ ಕ್ಷೇತ್ರದವ್ರಿಗೆ ಅಲ್ಲ ಇಲ್ಲಿ ಬೇರೆ ಬೇರೆ ಕ್ಷೇತ್ರದವ್ರು ಬಂದು ಜಮೀನು ತೊಗೊಂಡು ನನ್ನ ಕ್ಷೇತ್ರದ ರೈತರಿಗೆ ತೊಂದರೆ ಕೊಟ್ಟರೆ ನಾನು ಸಹಿಸಲ್ಲ ನೆನೀಪದೂಷಪ್ತ ನನ್ನ ತಾಲೂಕಿನ ಜನಕ್ಕೆ ಒಳ್ಳೆಯದಾದ್ರೇ ಯಾವುದಾದ್ರೂ ಧೈರ್ಯವಾಗಿರೋಣ ನೀವು ಇಪ್ಪತ್ತೇಳು ಅಂಗಡಿ ನಿಮ್ಮ ಪಡ ನೀವು ನೆಮ್ಮದಿ ಆಗಿರಿ ನನ್ನ ವಿಚಾರ ಇಷ್ಟೇ ನನ್ನ ತಾಲೂಕಿನ ರೈತರಿಗೆ ಅನುಕೂಲ ಆಗಬೇಕು ಒಂದು ಎಳ್ನೀರು ಮಾರ್ತಾರೆ ನನ್ನ ರೈತನಿಗೊಂದು ಹತ್ತು ರೂಪಾಯಿ ಲಾಭ ಬರಬೇಕು ಒಂದು ತರಕಾರಿ ಇಡ್ತಾನೆ ನನ್ನ ರೈತನಿಗೆ ಒಂದು ಹತ್ತು ರೂಪಾಯಿ ಬರಬೇಕು ಒಂದು ಬಿಸ್ಕೆಟ್ ಪ್ಯಾಕ್ ಮಾಡ್ತಾನೆ ನನ್ನ ರೈತನಿಗೆ ಒಂದು ರೂಪಾಯಿ ಲಾಭ ಬರಬೇಕು ನನ್ನ ನಾನು ಸ್ವಾರ್ಥಿನೇ ಈ ವಿಚಾರದಲ್ಲಿ ನನ್ನ ತಾಲೂಕು ಅವ್ರಿಗೆ ಒಳ್ಳೇದಾಗಬೇಕು ಬೇರೆ ಅವ್ರು ಬಂದಿಲ್ಲ ಇದು ಮಾಡ್ತೀವಿ ಅಂದರೆ ನಾನು ನನ್ನ ಚಿಕ್ಕಬಳ್ಳ ತಾಲೂಕಿಗೆ ರೀ ಎಮ್ ಎಲ್ ಎ ನಮ್ಮ ರೈತರ ಪರವಾಗಿ ನಾನು ನಿಲ್ಲೋದು ಎಷ್ಟೇ ಕಷ್ಟ ಆದರೂ ನಾನು ಬೆಳಗ್ಗೆ ನನ್ನ ಗಮನಕ್ಕೆ ಬಂತು ನಾನು ಬಂದಿದ್ದೀನಿ ಇದಾದಷ್ಟು ಬೇಗ ಮಾಡಿ ಮಾಡಿಸ್ತೀನಿ ನಮ್ಮ ಹೆಸರು ಸಂದೀಪ್ ಅಂತ ಕೂರ್ಲಿ ಗ್ರಾಮದವರು ಲೀಶಾ ಹತ್ರ ನಮ್ಮ ನಾಲ್ಕು ಎಕರೆ ಜಮೀನು ಇದೆ ಇಲ್ಲಿ ನಾವು ಅಂಗಡಿಗಳು ಹಾಕೊಂಡಿರೋದ್ರಿಂದ ನಮಗೆ ತೊಂದರೆ ಕೊಡ್ತವ್ರೆ ಯಾರೋ ಅಂದ್ರೆ ಸಕಲೇಶ್ ಅನ್ನೋರು ನಮ್ಮ ಅವ್ರ ಪಕ್ಕದಲ್ಲಿ ಜಮೀನಿದೆ ನಮ್ಮ ನಾಲ್ಕು ಎಕರೆ ಬಿಟ್ಟು ನಮ್ದು ಖರಾಬಿ ಇದೆ ನಾವು ಅದು ಪೊಸಿಷನ್ ಇಲ್ಲಿರೋ ಇರೋದು ಇದೀವಿ ನಮಗೆ ಆ ಲ್ಯಾಂಡ್ ಕೊಡಿ ಅಂತ ಅವ್ರು ನಮ್ಮ ದೌರ್ಜನ್ಯ ನಮ್ಮ ಮೇಲೆ ದೌರ್ಜನ್ಯ ಇದ್ದಾರೆ ನಾವು ಕೊಡ್ದಿರೋ ಕಾರಣದ ಕಾರಣದಿಂದ ಅವರು ನಮ್ಮ ಮೇಲೆ ಎಫ್ ಐ ಆರ್ ಹಾಕಿಸಿ ನಮ್ಮ ಮನೆಗಳವ್ರ ಮೇಲೆ ಎಲ್ಲ ಎಫ್ ಐ ಆರ್ ಹಾಕಿಸಿ ತುಂಬ ಕಿರುಕುಳ ಕೊಡ್ತಾ ಇದ್ದಾರೆ ರಂಗ ಅಂಗಡಿಗಳು ಎತ್ತಬೇಕು ಕಮರ್ಷಿಯಲ್ಲು ಅಲ್ಲ ನಮಗೂ ಗೊತ್ತು ಗ್ರೀನ್ ಝೋನೆ ಬಟ್ ನಾವು ಯಾವುದೇ ರೀತಿ ಕನ್ಸ್ಟ್ರಕ್ಷನ್ ಮಾಡಿಲ್ಲ ನಾವು ಬರೀ ಹಾಕೊಂಡು ಜೀವನ ಮಾಡ್ತಾಯಿದ್ದೀವಿ ನಾವು ಒಬ್ಬರಲ್ಲ ಒಂದು ನಲ್ವತ್ತೈವತ್ತು ಜನ ಜೀವನ ಮಾಡ್ತಾಯಿದ್ದಾರೆ ಆದರೆ ಇರುವಾಗ ಜನರಿಗೆ ನಮ್ಗೆ ತೊಂದರೆ ಕೊಡ್ತಾಯಿದ್ರು ಆವಾಗ ನಾವು ನಮ್ಮ ಎಮ್ ಎಲ್ ಎ ಪ್ರದೀಪ್ ಈಶ್ವರ್ ಸರ್ ಅವ್ರನ್ನ ಭೇಟಿಯಾಗಿ ನಮ್ಮ ಪ್ರಾಬ್ಲಮ್ಮು ಈ ಥರ ತಿಳಿಸಿದ್ದಕ್ಕೆ ಅವರು ನಮಗೆ ತಕ್ಷಣ ಇಮಿಡಿಯೇಟ್ಲಿ ನಮ್ಮ ನಮಗೆ ಸ್ವ ನಮ್ಮ ಕಷ್ಟಕ್ಕೆ ಸ್ಪಂದಿಸಿ ಅವರು ನಮಗೆ ಯಾವ ರೀತಿ ಅನುಕೂಲ ಆಗಬೇಕು ಆ ರೀತಿ ಎಲ್ಲ ಮಾತಾಡಿ ಇಲ್ಲಿ ಎಲ್ಲ ಅಧಿಕಾರಿಗಳ ಹತ್ರ ಚರ್ಚೆ ಮಾಡಿ ಎಲ್ಲ ನಮ್ಮ ಸಮಸ್ಯೆಯನ್ನು ಪರಿಹಾರ ಮಾಡಿ ಹೋಗಿದ್ದಾರೆ ಏನು ಹೇಳಿದ್ರು ಅವರು ಯಾವ್ ಯಾವುದೇ ರೀತಿ ಅಂಗಡಿಗಳು ನಾವು ಎತ್ಸಕ್ ಬಿಡೋಲ್ಲ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿರೋ ಜನಗಳೆಲ್ಲ ನನ್ನ ನನ್ನವರು ನನ್ನ ಕುಟುಂಬ ಇದ್ದಂಗೆ ಅಂತ ನಮ್ಮ ನಮ್ಮ ರೈತರಿಗೆ ತೊಂದರೆ ಆಗಬಾರ್ದು ಅಂತ ನಮ್ಮ ಎಮ್ ಎಲ್ ಎ ಪ್ರದೀಪ್ ಈಶ್ವರ್ ಸರ್ ಅವರು ನಮಗೆ ಆಶ್ವಾಸನೆ ಕೊಟ್ಟು ಹೋಗಿದ್ದಾರೆ ಈ ಅಂಗಡಿಗಳು ಎತ್ತಿದ್ರೆ ಯಾವ ರೀತಿ ತೊಂದರೆ ಆಗುತ್ತೆ ಜೀವನಕ್ಕೆ ಅಂಗಡಿಗಳು ಎತ್ತುವುದರಿಂದ ನಮ್ಮ ಜೀವನಗಳು ಎಲ್ಲ ತಿನ್ನೋಕ್ಕೂ ಕಷ್ಟ ಆಗೋಗುತ್ತೆ ಎಲ್ಲರೂ ಬ ಎಲ್ಲ ಬ ಎಲ್ಲ ಬಡವರೇ ಇರೋದು ಎಲ್ಲ ಇ ಎಮ್ ಐಗಳು ಅವರ ತಂದೆ ತಾಯಿಯ ಒಡವೆಗಳು ಮಾರಿ ಎಲ್ಲ ಇದು ಮಾಡ್ಕೊಂಡು ಅಂಗಡಿಗಳು ನಿರ್ಮಾಣ ಮಾಡ್ಕೊಂಡಿದ್ದಾರೆ ಇವಾಗ ಸಡನ್ ಆಗಿ ಒಂದ್ ರಿಮೂವ್ ಮಾಡೋದ್ರಿಂದ ಎಲ್ಲರೂ ಬೀದಿಗೆ ಬೀಳ್ತಾರೆ ಹೆಸರು ಕಮಲಾ ಅಂತ ನಾವಿಲ್ಲಿ ಸುಮಾರು ಜನ ಒಂದು ಅರ್ವತ್ ಎಪ್ಪತ್ ಜನ ಅಷ್ಟು ಹಾಕೊಂಡು ಜೀವನ ಮಾಡ್ತಾ ಇದ್ವಿ ಅಂಗಡಿಗಳ್ ಜೀನ ಮಾಡ್ತಾ ಇದೀವಿ ಯಾವಾಗ ನೋಡಿದ್ರು ಈ ಪೊಲೀಸರು ಬಂದು ಯಾರ ಮುಖಾಂತರನೋ ಅವರು ಬೆದರಿಕೆ ಆಗ್ತಾರೋ ಇಲ್ಲ ಏನು ಮಾಡ್ತಾರೋ ಗೊತ್ತಾಗ್ತಾ ಇಲ್ಲ ಒಂದ್ರ ಮೇಲೆ ಒಂದು ನೋಟಿಸ್ಗಳು ಕೊಡ್ತಾನೆ ಎಲ್ಲಿಂದ ವಡ್ರೆಪಾಳಿ ಗೇಟ್ ಇಂದ ಈಶಾ ವರ್ಗರು ನಾವೆಲ್ಲ ಬಡವರೇ ಹಾಕೊಂಡಿರೋದು ಏನೋ ಸಾಲ ಸೋಲ ಮಾಡೋರೋ ಇಲ್ಲ ಒಡೆವಸ್ಥೆ ಅದ ಇಕ್ಕವ್ರ ಜಮೀನ್ ಪತ್ರಗಳೇ ಅಡವ ಇಕ್ಕವರು ಏನ್ ಮಾಡೋರೋ ಇಲ್ಲ ಬಂದತ್ರ ಬಡ್ಡಿಗೆ ತಂದಿದ್ದಾರೆ ಹಿಂಗೆಲ್ಲಾ ಮಾಡ್ಕೊಂಡು ಸೀಟ್ ಗಳ್ ಹಾಕೊಂಡು ಜೀವನಗಳು ಮಾಡ್ಕೊತಾವ್ರ ಅವ್ರವ್ರೇ ಅದ್ರಲ್ಲಿ ಬರೋತ್ತಾನೆ ಎಷ್ಟು ಅಮ್ಮಮ್ಮ ಅಂತಂದ್ರೆ ಒಂದ್ ಹತ್ತು ಸಾವಿರ ಐಟಮ್ ಮಾಡಿದ್ರೆ ನಮಗೊಂದ್ ಸಾವಿರ ಇಲ್ಲ ಐನೂರು ಸಿಗುತ್ತೆ ಆವತ್ತಿನ ಜೀವನಕ್ಕೆ ಸರಿ ಹೋಗುತ್ತೆ ನಮಗೆ ಇಷ್ಟು ನಾವು ಜೀವನ ನಡ್ಸ್ಕೊಂಡು ಹೋಗ್ತಾ ಇದ್ರೆ ಬೇರೆ ಬಂದು ನೋಟೀಸುಗಳು ಕೊಟ್ಟು ನಮ್ಗೆ ಎತ್ರಿ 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 ಅಂತ ಇದ್ರೆ ಹೋಗ್ಬೇಕು ಇದು ಇವ್ರದ್ದು ಮ್ಯಾಕ್ಲಪ್ಪ ಅನ್ನೋರ್ದು ಇದು ಜಮೀನು ಇದರಲ್ಲೇ ನಾವೆಲ್ಲ ಹಾಕೊಂಡು ನಾವು ಜೂನಗಳು ಮಾಡ್ಕೊತಾ ಇರೋದು ಅವ್ರೇನು ಏನ್ಮಾಡ್ರು ಅವ್ರ ಮೇಲೆ ನೋಡ್ಸಿ ಇವ್ ನನಗೇನು ಇಲ್ಲ ಇದರಲ್ಲಿ ನಾನು ಅವ್ರ ಹೆಣ್ಣು ಕೇಳ್ಕೊಂಡು ಅಣ್ಣ ನಾನು ಹಾಕೊತೀನಿ ಅಣ್ಣ ನನಗೇನು ಇಲ್ಲ ನಾನು ಮಾಡ್ಕೊತೀನಿ ಅಂತೇಬಿಟ್ಟು ನಾನು ಕೇಳ್ಕೊಂಡಿದ್ದಕ್ಕೆ ನನಗೂ ಒಂದು ಅಂಗಡಿ ಕೊಟ್ಟರು ಜೀವನ ನಡ್ಸ್ಕೊಮ್ಮ ಅಂದ್ರು ನಡ್ಸ್ಕೊತಾ ಇದ್ರೆ ನೀವು ಎತ್ ಬಿಡಮ್ಮ ಅಂತಂದ್ರೆ ನಾನು ಒಂದು ಹತ್ತು ಸಾವಿರ ಹತ್ತು ಸಾವಿರ ಐವತ್ತು ಸಾವಿರ ಸಾಲ ಮಾಡ್ಕೊಂಡಿದ್ದೀನಿ ಇವಾಗ ನಾನು ಹೆಂಗೆ ಕಟ್ಟೋದು ಇ ಎಮ್ ಐ ಕಟ್ತಾ ಇದ್ದೀನಿ ನನ್ನ ಸಂಸಾರ ನಡ್ಸ್ಕೊತಾ ಇದ್ದೀನಿ ನನ್ನ ಮಕ್ಕಳು ವಿದ್ಯಾಭ್ಯಾಸ ಮಾಡಿಸ್ತಾ ಇದ್ದೀನಿ ಇವರೆಲ್ಲ ಎತ್ತಿಸ್ಬಿಟ್ರೆ ಈ ಜೀವನ ನನಗೆಲ್ಲ ಬರುತ್ತೆ ಹ್ಞೂ ಈ ಸಕಲೇಶ್ ಅವರು ಯಾವಾಗೂ ಬಂದು ನಮ್ಮಿಂದ ಅವ್ರಿಗೂ ನೋಟಿಸ್ಗಳ್ಕೋ ಅವ್ರಿಗೆ ತೊಂದರೆ ನಮಗೂ ತೊಂದರೆ ಅವ್ರಿಗೆ ಯಾಕೆ ಇದೆಲ್ಲ ಎಮ್ ಎಲ್ ಎ ಅವ್ರು ಬಂದರು ಆಯಿತು ನಾನು ಇರೋ ತನಕ ಏನು ನಿಮಗೆ ತೊಂದರೆ ಆಗೋಲ್ಲ ನಾನು ಭರವಸೆ ಕೊಡ್ತಾ ಇದ್ದೀನಿ ನಮ್ಮ ಕ್ಷೇತ್ರದ ಮಕ್ಕಳೆಲ್ಲ ನನ್ನ ಕುಟುಂಬದವ್ರು ಇದ್ದಂಗೆ ನಾನು ಯಾವುದೇ ಕಾರಣಕ್ಕೂ ನಾನು ಎಮ್ ಎಲ್ ಎ ಆಗೋ ತನಕ ಎಮ್ ಎಲ್ ಎ ಆಗಿರೋ ತನಕ ನಿಮ್ಗೇನು ತೊಂದರೆ ಆಗಲ್ಲ ಅಂತಬಿಟ್ಟು ಅವ್ರು ಭರವಸೆ ಕೊಟ್ಟು ಹೋಗಿದ್ದಾರೆ